ಧರ್ಮಕ್ಕೆ ಎಲ್ರಿಗಲ್ಲ.
ಎಲ್ರಿಗೆ ಅಂತ ಹೇಳಿದ್ರೆ ಈಗ ಎಲ್ಲ ಫೋನ್ ಮಾಡ್ಬೋದು ನಿಮಗೆ.
ಹೌದೌದು, ಆಗಲ್ಲ.
ಅಲ್ಲ?
ನಮ್ಮ
ಬೇರೆ ಇದೆಲ್ಲ ಸೌತೆಗಳಲ್ಲ?
ಇದು ಮುಳ್ಳು ಸೌತೆ.
ನೋಡಿ ಸ್ನೇಹಿತರೆ.
ಮತ್ತೆ ನೋಡಿ, ಇದು ಅಲಸಂಡೆ.
ಮನೆಯ ಪಕ್ಕದಲ್ಲಿ ಮುಳ್ಳು ಸೌತೆಯನ್ನು ಹಾಕಿ.
ನೋಡಿ, ಇದು ಕೆಂಪು ಇರುವೆ. ಇದಕ್ಕೆ ಹುಳ ಎಲ್ಲ ಬಂದ್ರೆ ಇದು ಅದನ್ನೆಲ್ಲ ಇದೇ ಮ್ಯಾನೇಜ್ ಮಾಡ್ತವೆ, ಇದನ್ನು ತಿಂತವೆ ಅವು.
ಚೆಂಡು ಹೂವಿದ್ದೊಂದು ಫೋಟೋ ಹಾಕಿದೆ. ತುಂಬಾ ಜನ ಮೆಸೇಜ್ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ನಂಗೆಲ್ಲ ಅದು ಕೊಡಿ ಕೊಡಿ ಕೊಡಿ. ಈ ಕೃಷಿದು ಇಷ್ಟ ಹಾಕುವಾಗ ಯಾರ್ದು ಸುದ್ದಿ ಇಲ್ಲ. ಅರ್ಥ ಆಯ್ತಾ ನಿಮ್ಗೆ?
ಸುದ್ದಿ ಇಲ್ಲ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಿಮಗೆ ಕಾಣ್ತಾ ಇರ್ಬೋದು ಹಿಂದ್ಗಡೆ ನಮ್ಮ ಬೆಳ್ತಂಗಡಿ ತಾಲೂಕಿನ ಅತ್ಯಂತ ದೊಡ್ಡದಾಗಿರುವಂಥ ಬೆಟ್ಟ ನರಸಿಂಹಗಡ ಅಂತೇಳಿ ದೊಡ್ಡದಾಗಿರುವಂಥ ಕೋಟೆ, ಅದರ ಪಕ್ಕದಲ್ಲಿರುವಂಥ ಲಾಯ್ಲ ಗ್ರಾಮದಲ್ಲಿದ್ದೇನೆ. ಇದಕ್ಕಿಂತ ಮೊದಲು ಒಂದು ಎರಡು ವಿಡಿಯೋಗಳನ್ನು ನಾನು ತೋರಿಸಿದ್ದೆ ನಿಮಗೆ ಕಸಿ ಕಟ್ಟೋದ್ರ ಬಗ್ಗೆ. ಶ್ರೀಧರ ಪೂಜಾರಿ ಅವರ ಮನೆಯಲ್ಲಿದ್ದೇನೆ. ಮನೆಯಲ್ಲಿ ಅತ್ಯಂತ ಕಡಿಮೆ ಜಾಗದಲ್ಲಿ ಸುಸ್ಥಿರವಾಗಿರುವಂಥ ಒಂದು ಸಣ್ಣದಾಗಿರುವಂಥ ವೆರೈಟಿ ವೆರೈಟಿ ಆಗಿರುವಂಥ ಕೈತೋಟವನ್ನು ಹೇಗೆ ಮಾಡ್ಬೋದು ಅನ್ನುವಂಥದ್ದನ್ನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಅವರ ಮನೆಗೆ ಬಂದಿದ್ದೇನೆ. ಪ್ರತಿಯೊಂದು ಕೈತೋಟದ ಬಗ್ಗೆ ತೋರಿಸುವಾಗ ಏನು ದಿನ ಇವರು ಕೈತೋಟದ ಬಗ್ಗೆ ತೋರಿಸ್ತಾರೆ ಅನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು. ನಾನು ಇವತ್ತು ತೋರಿಸುವುದಕ್ಕೆ ಒಂದು ವಿಶೇಷವಾಗಿರುವಂಥ ಅರ್ಥ ಇದೆ. ನೋಡಿ, ಇಲ್ಲಿ ನೀವು ಕಾಣ್ಬೋದು, ಇದೆಲ್ಲ ಕೂಡ ಸಣ್ಣ ಸಣ್ಣ ಕ್ಯಾನ್ಗಳಲ್ಲಿ ತರಕಾರಿಗಳನ್ನು ಮಾಡಿದ್ದಾರೆ. ಸ್ವಲ್ಪ ಜಾಗ ಇರೋದು ಆ ಮೂಲೆಯಲ್ಲಿ ಮಾತ್ರ. ಆ ಕಡಿಮೆ ಜಾಗ ಇಲ್ಲೆಲ್ಲ ಇಂಟರ್ಲಾಕ್ ಇರುವಂಥದ್ದು. ಇಷ್ಟು ಕಡಿಮೆ ಜಾಗದಲ್ಲಿ ಎಷ್ಟು ವೆರೈಟಿಯ ತರಕಾರಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವು ಮಾಡೆಲ್ ಆಗಿ ತಗೊಳ್ಬೇಕು. ತುಂಬ ಜನರು ತುಂಬ ಜಾಗ ಇರ್ತದೆ ಮನೆ ಪಕ್ಕ, ನಮಗೆ ಜಾಗ ಇಲ್ಲ ಜಾಗ ಇಲ್ಲ ಅಂತೇಳಿ ಒದ್ದಾಡ್ತಿರ್ತಾರೆ. ಆದರೆ ಇದನ್ನು ನಾವು ತೋರಿಸ್ತಿರುವಂಥದ್ದು ತುಂಬಾ ಕ್ವಾಂಟಿಟಿಯಲ್ಲಿ ಮಾಡಿದ್ದಾರೆ ಅಂತಲ್ಲ, ಆದರೆ ಮಾಡುವ ಮನಸ್ಸಿದ್ರೆ ಸಣ್ಣ ಜಾಗದಲ್ಲೂ ಕೂಡ ಈ ರೀತಿ ಒಂದು ತೋಟ ಮಾಡಬಹುದು ಅನ್ನುವಂಥದ್ದಕ್ಕೋಸ್ಕರ ನಾವು ಇದನ್ನು ತೋರಿಸುವ. ಶ್ರೀಧರಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಆರಾಮಿದ್ದೇನೆ.
ರಜೆ ಇವತ್ತು?
ಇವತ್ತು ರಜೆ ಹೌದು.
ಇದು ಇಷ್ಟು ಸಣ್ಣ ಜಾಗದಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಕೈ ತೋಟ?
10 ವರ್ಷದಿಂದ ಮಾಡ್ತಾ ಇದ್ದೇನೆ. ನೋಡಿ, ಇದು ಗುಲ್ಲ ಬದನೆ ಅಂತ ಹೇಳಿ ಇಲ್ಲಿ ಮಾರಕ್ಕಿಟ್ಟಿದ್ರು. ಒಂದು ಗಿಡಕ್ಕೆ 25 ರೂಪಾಯಿ ಕೊಟ್ಟು ತಗೊಂಡು ಬಂದದ್ದು. ಅದು ಬಹಳ ಟೇಸ್ಟ್ ಇರ್ತದೆ. ಅದನ್ನ ಮೊನ್ನೆ ಆಗಿತ್ತು, ಎಲ್ಲ ಪದಾರ್ಥ ಎಲ್ಲ ಮಾಡಿದ್ದೇವೆ ನಾವು.
ಹಾಂ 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 ಬೇರೆ ಇದೆಲ್ಲ ಸೌತೆಗಳಲ್ಲ?
ಇದು ಮುಳ್ಳು ಸೌತೆ.
ನೋಡಿ ಸ್ನೇಹಿತರೆ,
ಮತ್ತೆ ನೋಡಿ, ಇದು ಅಲಸಂಡೆ.
ಮನೆಯ ಪಕ್ಕದಲ್ಲಿ ಮುಳ್ಳು ಸೌತೆಯನ್ನು ಹಾಕಿದ್ದಾರೆ. ಎಷ್ಟಾಗ್ತದೆ ನಿಮಗೆ ಮುಳ್ಳು ಸೌತೆ?
ಮುಳ್ಳು ಸೌತೆ ತುಂಬಾ ಆಗಿದೆ ಈ ಸಲ. ನಮ್ಗೆ ಬೇಕಾಗುವಷ್ಟು ಆಗಿದೆ, ಬೇಕಾಗುವಷ್ಟು ಆಗಿದೆ.
ಬೇಕಾದಷ್ಟು. ಎಷ್ಟು ಗಿಡ ಹಾಕಿದಿರಿ?
ಇದರಲ್ಲಿ ಒಂದು 5-6 ಗಿಡ ಉಂಟು ಅಷ್ಟೇ.
ನಿಮ್ಮ ಹತ್ರ ಈಗ ದನಗಳೆಲ್ಲ ಇಲ್ಲಲ್ಲ, ಗೊಬ್ಬರಕ್ಕೆಲ್ಲ ಏನು ಮಾಡ್ತೀರಿ?
ಮನೆಯಿಂದ ಇದು ಗೊಬ್ಬರ ಗ್ಯಾಸ್ ಇದ್ದು ನನ್ನ ಮಗಳ ಮನೆಯಲ್ಲಿ ಎಲ್ಲ ಉಂಟು.
ಹಾಂ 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 ಹಾಂ
ಅದ್ರದ್ದು ಸ್ಲರಿ ತರುವುದು ಕ್ಯಾನಲ್ಲಿ. ಇಲ್ಲಿ ಅದನ್ನು ಸ್ವಲ್ಪ ತೆಳು ಮಾಡಿ ಇದಕ್ಕೆ ಹಾಕ್ತಾ ಇರುವುದು.
ಹಾಂ ಅಲಸಂದೆಗಳನ್ನು ನೀವು ನೋಡಿದಿರಿ, ನಮ್ಮದು ಮೀಟರ್ ಅಲಸಂಡೆ ಅಂತೇಳಿ ಬೇರೆ ಬೇರೆ ವೆರೈಟಿ ಅಲಸಂಡೆ ನೋಡಿದಿರಿ. ಇದು ನಿಜವಾಗ್ಲೂ ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆದ ಒರಿಜಿನಲ್ ವೆರೈಟಿ ಇದು. ನೋಡಿ, ಇದು ಕಾಣ್ಬೋದು ನಿಮಗೆ. ಇದು ಕೆಂಪು ಅಲಸಂಡೆ ಅಲ್ಲ?
ಹೌದು, ಕೆಂಪು ಅಲಸಂದೆ.
ಇದು ಎಲ್ಲಿಂದ ತಂದ್ರಿ ಇದು ಬೀಜ?
ಇದು ನಮಗೆ ಒಬ್ರು, ನಾನು ಹೋಗುವಾಗ ಒಂದು ಕಡೆಯಲ್ಲಿ ಇತ್ತು. ನಮ್ಮ ಫ್ರೆಂಡ್ ಒಬ್ರು ಕೊಟ್ರು.
ಚೆನ್ನಾಗಿರುತ್ತೆ ಟೇಸ್ಟ್?
ಚೆನ್ನಾಗಿ ಉಂಟು ಇದು.
ಹಾಂ, ತುಂಬ ಆಗ್ತದೆ ಅಂತಲ್ಲ ಇದರಲ್ಲಿ?
ತುಂಬಾ ಆಗ್ತದೆ ಇದರಲ್ಲಿ.
ಮತ್ತೆ ಲಾಂಗ್ ಟೈಮ್ ಆಗ್ತದೆ ಅಂತ ಹೇಳ್ತಾರೆ.
ಟೈಮ್ ಆಗ್ತದೆ, ಹೌದು.
ಅಲ್ಲ, ನಮ್ಮ ನಾರ್ಮಲ್ ಅಲಸಂಡೆ ಆದರೆ 3 ತಿಂಗಳಿಗೆ ಮುಗೀತದೆ. ಇದು 6-7 ತಿಂಗಳಿಗೆ ಆಗ್ತದೆ ಅಂತ ಹೇಳ್ತಾರೆ ಇದರ ಬಗ್ಗೆ ಎಲ್ಲ.
ಹೌದೌದು.
ನೋಡಿ, ಇದೇ ಜಾಗದಲ್ಲಿ ಸ್ವಲ್ಪ ಭತ್ತಗಳನ್ನೆಲ್ಲ ಹಾಕಿದ್ದಾರೆ. ನೋಡಿ, ನಿಮಗೆ ಭತ್ತದ ಕೊರಳುಗಳು ಕಾಣ್ತದೆ. ಏನಕ್ಕೆ ಇದು ಭತ್ತ ಹಾಕಿದ್ದು?
ಇದು ಪಕ್ಷಿಗಳೆಲ್ಲ ಇಲ್ಲಿ ಬರ್ತವೆ, ಅದು ಎಲ್ಲ ತಿಂತವೆ. ಇಲ್ಲಿ ನಮ್ಗೆ ಅದ್ರದ್ದೊಂದು ಸಂಬಂಧ ಇರ್ತದೆ.
ಅಲ್ಲ?
ಹತ್ತಿರ ನಾವು ಈ ಮನೆಯ ಬರ್ತವೆ.
ಹಾಂ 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 ಅಂದರೆ ಖಾಲಿ ನಾವೇ ತಿಂದರೆ ಸಾಕಾಗುದಿಲ್ಲ ಅಂತ.
ಸಾಕಾಗುದಿಲ್ಲ ಹಾಗೆ.
ಹಾಂ, ಪಕ್ಷಿಗಳನ್ನು ಮತ್ತೆ ನೀವು ತಿಂತೀರಾ?
ಇಲ್ಲಪ್ಪ.
<laughs> ಎಲ್ಲ ಅದಕ್ಕೆ ಕಾಳು ಹಾಕಿ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ.
ನೋಡಿ, ಇಲ್ಲಿ ಟೊಮೆಟೊ ಗಿಡಗಳನ್ನು ಈ ರೀತಿ.
ಬದನೆ ಗಿಡ.
ಹಾಂ, ಬದನೆ. ಇದರಲ್ಲಿ ಇದು ಇದಲ್ಲ ನಮ್ಮ ಲೋಟ, ಅದರಲ್ಲಿ ಮಾಡ್ಬೋದಲ್ಲ?
ಲೋಟ. ಪೇಪರ್ ಲೋಟ. ಮತ್ತೆ ಹಾಗೆ ನೋಡುದು, ಅದು ಕುಂಬಾಗ್ತದೆ.
ಹಾಂ, ಕುಂಬ ಆಗ್ತದಾ?
ಹೌದು.
ಹೌದಾ?
ಹಾ.
ಹಾಂ, ಅದನ್ನು ತೆಗಿಬೇಕು ಅಂತಿಲ್ಲ.
ತೆಗಿಬೇಕಂತಿಲ್ಲ.
ಹಾಂ, ಬೇರೆ ಬಂದಾಗ ಕುಂಬ ಆಗ್ತದೆ.
ಹೌದೌದು.
ಅಲ್ವಾ? ಇದು ನೋಡಿ, ಇನ್ನೊಂದು ವೆರೈಟಿಯ ಅಲಸಂಡೆ ಇದು.
ಬೇರೆ ವೆರೈಟಿ ನೋಡಿ ಇದು.
ಇದು ಖಜ ಅಲಸಂಡೆ ಅಂತೇಳಿ.
ಹಾ ಹೌದು, ಇದು ಮೊದಲಿಂದಲೂ ಇತ್ತು. ಇದು. ಈಗೆಲ್ಲ ಮೀಟರ್ ಅದು ಇದೆಲ್ಲ ಬಂದದ್ದು. ಇದು ಮೊದಲೇ ಇದ್ದದ್ದು ಇದೇ ಅಲಸಂಡೆ.
ಇದೆಲ್ಲ ನಮ್ಮ ಒರಿಜಿನಲ್ ವೆರೈಟಿಗಳು. ನೋಡಿ, ಇದ್ರಲ್ಲಿ ಇಲ್ಲಿ ನಿಮಗೆ ಕ್ಲೀನಾಗಿ ಕಾಣ್ತದೆ. ಇದೊಂದು ಬೇರೆ ವೆರೈಟಿ, ಅದು ಪೂರ್ತಿ ಕೆಂಪಿರ್ತದೆ.
ಹೌದು.
ಇದೊಂದು ಬೇರೆ ವೆರೈಟಿ. ಮುಳ್ಳು ಸೌತೆ ಎಲ್ಲ ಕಡೆಯಲ್ಲಿ ಆಗಿದೆ. ನೋಡಿ, ಗಿಡಗಳನ್ನು ಮಾಡಲಿಕ್ಕೆ ಬೇರೆ ಬೇರೆ ಮೆಥಡನ್ನು ಉಪಯೋಗ ಮಾಡ್ತಾರೆ. ಶ್ರೀಧರನ್ ಒಂದು ವಿಶೇಷವಾಗಿರುವಂಥ ಮೆಥಡನ್ನು ಯೂಸ್ ಮಾಡಿದ್ದಾರೆ. ಒಂದು ಸ್ವಲ್ಪ ತೋರಿಸಿ ಶ್ರೀಧರನ್ ಇದರ ಬಗ್ಗೆ.
ನೋಡಿ, ಇದು PVC ದಂಬೆ. ಇದರಲ್ಲಿ ಬೀಜ ಹಾಕಿ ಗಿಡ ಮಾಡಿದ್ರೆ ಇದನ್ನು ಜಾರಿಸಿ ಒಂದೊಂದನ್ನೇ ತೆಗೆದು ನಮ್ಗೆ ಬೇರೆ ಕಡೆ ನಡ್ಲಿಕ್ಕೆ ಸುಲಭ ಆಗ್ತದೆ.
ನೆಡ್ಲಿಕ್ಕೆ ಆಗ್ತದೆ.
ಅಂದ್ರೆ ಗಿಡಕ್ಕೆ ಏನು ಪೆಟ್ಟಾಗುದಿಲ್ಲ. ನೋಡಿ, ಕೊತ್ತಂಬರಿ ಬೀಜ ಕೂಡ ಹಾಕಿದ್ದೇನೆ.
ಇದರಲ್ಲಿ.
ಇದು ಸಹ ಹಾಗೇನೆ ತೆಗೆದು ನಡ್ಲಿಕ್ಕೆ ಆಗ್ತದೆ. ನೋಡಿ, ಇದ್ರಲ್ಲಿ ಸಹ ಈಗ ಹಾಕಿಟ್ಟಿದ್ದೇನೆ. ಇಲ್ಲಿ ಮೊಳಕೆ ಬರ್ತಾ ಒಂದು 4-5 ದಿವಸ ಆಯ್ತು.
ಯಾವ ಬೀಜ ಅದು?
ಇದು ಕೊತ್ತಂಬರಿ ಬೀಜ, ಇದರಲ್ಲಿ ಸಹ ಉಂಟು.
ಹಾ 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 ಹಾ
ಅಂದ್ರೆ ಒಂದು ವಾರ ಬೇಕು ಕೊತ್ತಂಬರಿ ಬೀಜಕ್ಕೆ. ಒಂದು ವಾರದಲ್ಲಿ ಮೊಳಕೆ ಬರ್ತದೆ ಅದು.
ಇವರು ಪ್ರಸಿದ್ಧ ಸ್ಯಾಕ್ಸೋಫೋನ್ ವಾದಕರು. ಇವರ ಮನೆಯವರೆಲ್ಲರೂ ಕೂಡ ಸ್ಯಾಕ್ಸೋಫೋನ್ ವಾದಕರು. ಅವರು ಮದುವೆಗಳಿಗೆಲ್ಲ ಹೋಗ್ತಿರ್ತಾರೆ. ಹೋದಲ್ಲಿ ಸ್ವೀಟ್ ಬಾಕ್ಸ್ ಸಿಗ್ತದೆ ನಿಮಗೆ ಅಲ್ಲ?
ಹೌದು.
<laughs> ನೋಡಿ, ಇಲ್ಲಿ ಈ ಸ್ವೀಟ್ ಬಾಕ್ಸ್ ಅನ್ನು ಏನೇ ಮಾಡಿದೆ ನೋಡಿ. ಇದನ್ನು ಗಿಡಗಳನ್ನು ಹಾಕ್ಲಿಕ್ಕೆ ಅದನ್ನು ಉಪಯೋಗ ಮಾಡಿದ್ದಾರೆ. ಅಂದರೆ ಮನೆಗೆ ಸಿಗುವಂಥ ಎಲ್ಲ ವಸ್ತುಗಳನ್ನು ಕೈತೋಟಗಳಿಗೆ ಹೇಗೆ ಉಪಯೋಗ ಮಾಡೋದು ಅಂತೇಳಿ ತಲೆ ಓಡಿಸೋದು ಭಾರಿ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಕ್ಯಾನ್ಗಳು ಎಲ್ಲೆಲ್ಲಿ ಸಿಗ್ತದೆ ಕೆಲವು ಕಡೆ. ಕೆಲವು ಕಡೆ ಗುಜರಿ ಅಂಗಡಿಗಳಿಗೆ ಹೋದರೆ
ಜ್ಯೂಸ್ ಮಾಡುವವರ ಹತ್ರ ಅದೆಲ್ಲ ಕ್ಯಾನ್ ಅವರಿಗೆ ಇದು ಟೊಮೆಟೊ ಸಾಸ್ ಈ ತರ ಅವ್ರಿಗೆ ಅದು ಫ್ರೀ ಆಗಿ ಕೊಡ್ತಾರೆ ನಮ್ಗೆ.
ಅಲ್ವಾ?
ಹಾ, ಅದರಲ್ಲಿ ಕಟ್ ಮಾಡಿ ಮಾವಿನ ಗಿಡ ಯಾವ್ದು ಬೇಕಾದ್ರೂ ಮಾಡ್ಬೋದು.
ಖಾಲಿ ಅಂಗಳದಲ್ಲಿ ಮಾತ್ರ ಅಲ್ಲ, ಇವರ ಮನೆಯ ಪಕ್ಕದಲ್ಲಿ ಏತು 5 ಸೆನ್ಸ್ ಉಂಟು ಇಲ್ಲಿ?
ಒಂದು 5, 5.5.
5 ಸೆನ್ಸ್ ಉಂಟು. ಬೇರೆಯವ್ರದ್ದು ಜಾಗ ಇದು. ಅದರಲ್ಲಿ ನೀವು ಇದೆಲ್ಲ ಹಾಕಿದ್ರಲ್ಲ, ಬಿಡ್ತಾರ ಅವರು?
ಬಿಡ್ತಾರೆ, ಹಾಗೇನಿಲ್ಲ.
ಏನಾದ್ರು ಕೊಡ್ಲಿಕ್ಕೆ ಉಂಟು ಅವರಿಗೆ?
ಸ್ವಲ್ಪ ಏನಾದ್ರು ಕೊಡ್ಬೇಕು ಅವರಿಗೆ.
ನೋಡಿ, ಇದರಲ್ಲಿ ಈ ಸಣ್ಣ ಜಾಗದಲ್ಲಿ ಬೇರೆ ಬೇರೆ ಮಾಡಿದ್ದಾರೆ. ನೋಡಿ ಇಲ್ಲಿ ಇದು.
ಇದು ಬೆಂಡೆ.
ಬಿಳಿ ಬೆಂಡೆ ಅಲ್ಲ? ಎಲ್ಲಿಂದ ತಂದ್ರಿ ಬೀಜ?
ಇದು ಅಂಗಡಿಯಿಂದ ತಂದದ್ದು ನಾವು.
ಬಿಳಿ ಬೆಂಡೆ ಮಾಡಿದ್ದಾರೆ.
ಅದೇ ರೀತಿಯಲ್ಲಿ ನೀವು ಕಾಣ್ಬೋದು ಉದ್ದ ತೊಂಡೆ ಇದು. ಇದು ಊರಿದ ತೊಂಡೆ ಕಟ್ಟದ?
ಊರಿದಲ್ಲ, ಇದು ಊರಿದ್ದೆ ಅಂದ್ರೆ ಅದು ಬೇರೆ ಒಂದು ಸೈಜ್ ಇದು. ಹೈಬ್ರಿಡ್ ಅಲ್ಲ ಇದು.
ಹೈಬ್ರಿಡಾ?
ಹೈಬ್ರಿಡ್ ಅಲ್ಲ ಅಲ್ಲ.
ಹೈಬ್ರಿಡ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ. ನೋಡಿ, ಇದು ಬಳ್ಳಿ ಗೆಣಸು, ನೆಲದ ಅಡಿಯಲ್ಲಿ ಆಗುವಂತದ್ದು. ಒಳ್ಳೆ ಸ್ವೀಟ್ ಇರ್ತದೆ ಇದು. ಇದು ಒಂದು ಇದರಲ್ಲಿ ಎರಡು ಬಗೆ ಉಂಟು ನೋಡಿ, ಅದು ಬಿಳಿ ನೀಲಿ ತರ ಬರ್ತದಲ್ಲ, ಆ ತರದ್ದು.
ಹಾಂ, ಅದರಲ್ಲಿ ತೆಗಿಲಿಕ್ಕೆ ಯಾವಾಗ ಅದು?
ಮತ್ತೆ ಅದು ಇನ್ನು ಒಂದು ತಿಂಗಳು ಉಂಟು ಇನ್ನು ಸಹ. ಒಂದು ತಿಂಗಳು ಬೇಕು.
ಒಂದು ತಿಂಗಳಿದೆ ಅಲ್ಲ?
ಮತ್ತೆ ಇದನ್ನು ಇಲ್ಲಿ ಅಲಸಂದೆ ಸ್ವಲ್ಪ ಹಾಕಿದ್ದೇವೆ.
ಹಾಂ,
ಮತ್ತೆ ನೋಡಿ ಬಸಳೆ ಎಲ್ಲ, ಬಸಳೆ ಹೌದು, ಮನೆಗೆ ಬೇಕಾದಷ್ಟು ಆಗ್ತದೆ.
ಬಸಳೆ ಹಾಕಿದಾರಾ? ಮನೆಗೆ ಬೇಕಾದಷ್ಟು ಆಗ್ತದ ಬಸಳೆ?
ಹೌದು, ಶುಂಠಿ ಕೂಡ ಉಂಟು ನಮ್ಮ ಹತ್ರ, ನಮಗೆ ಬೇಕಾಗುವಷ್ಟು ಉಂಟು.
ಶುಂಠಿ ಮನೆಗೆಲ್ಲ ಇದೇ ಉಪಯೋಗ ಮಾಡೋದಾ?
ಮತ್ತೆ ಇದೇ ಉಪಯೋಗ ಮಾಡುದು ಎಲ್ಲ.
ಹಾಂ ಹಾಂ, ಅರಶಿನ ಮನೆಗೆ ಉಪಯೋಗ ಮಾಡ್ತೀರಾ?
ಮತ್ತೆ ಅರಸಿನ ಉಂಟು, ಮನೆಗೆ ಉಪಯೋಗ ಆಗ್ತದೆ.
ಹಾಂ, ಇಲ್ಲಿ ಮೆಣಸು ಹಾಕಿದ್ದೀರಿ ಅಲ್ಲ?
ಮೆಣಸು ಸಹ ಉಂಟು ನೋಡಿ. ಹಾ,
ಇದು ಯಾವ ಯಾವ ಮೆಣಸು ಇದು? ಯಾವ ವೆರೈಟಿ?
ಇದು ಪೇಟೆಯಲ್ಲಿ ಇರ್ತದಲ್ಲ ಕಾಯಿ ಮೆಣಸು, ಅದೇ ಮೆಣಸು ನೋಡಿ.
ಹಾಂ ಹಾಂ, ನೋಡಿ ಎಷ್ಟು ಕೆಂಪಾಗಿದೆಲ್ಲ, ಒಳ್ಳೆ ಮೆಣಸಿದೆ, ಚೆನ್ನಾಗಿ ಆಗ್ತದಲ್ಲ ಮನೆಗೆ ಬೇಕಾದಷ್ಟು.
ಹೌದೌದು, ಒಳ್ಳೆ ಮೆಣಸು. ಹೌದು ಹೌದೌದು ಹೌದು, ಬೇಕಾದಷ್ಟು ಆಗ್ತದೆ.
ಕುಂಬಳಕಾಯಿ ಎಷ್ಟಾಯ್ತು ಈ ಸಲ?
ಕುಂಬಳಕಾಯಿ ಒಂದು 10 25 ಆಯಿತು.
10-25 ಆಯ್ತಲ್ಲ?
ಆಯ್ತು, ಕೆಲವರು ಕೊಟ್ಟಿದ್ದೆಲ್ಲ ನಮ್ಮ ಫ್ರೆಂಡ್ಸಿಗೆಲ್ಲ.
ಹಾಂ ಹಾಂ, ನೀವೀಗ ಧರ್ಮಕ್ಕೆ ಕೊಡ್ತೀರಿ?
ಧರ್ಮಕ್ಕೆ ಎಲ್ರಿಗಲ್ಲ,
ಹಾಂ, ಎಲ್ರಿಗೆ ಅಂತ ಹೇಳಿದ್ರೆ ಈಗ ಎಲ್ಲ ಫೋನ್ ಮಾಡ್ಬೋದು ನಿಮಗೆ ಅಲ್ಲ?
ಹೌದು ಹೌದೌದು, ಹಾಗಲ್ಲ, ನಮ್ಮ ಬೇಕಾದಷ್ಟು ಹಾಗೇನಿಲ್ಲ, ಅಷ್ಟು ಕೊಡುವಷ್ಟಿಲ್ಲ.
ಹಾಂ, ಇಡೀ ಭೂಮಿಯನ್ನು ಸಾವಯವ ಮಾಡಿದ್ದೀರಿ.
ಹೌದೌದು
ಕುಂಬಳಕಾಯಿ ಆಗಲಿಕ್ಕೆ ಶುರುವಾಗಿದೆ ಸಣ್ಣ ಸಣ್ಣದಾಗಿ. ಇದು ಮತ್ತೆ ಗಿಡ ನೆಟ್ಟರ ನೀವು?
ಹೌದಾ. ಇಲ್ಲ ಇಲ್ಲ, ಅದರಲ್ಲಿ ನೋಡಿ, ಅದೇ ಅದರಲ್ಲಿದೆ, ಅದರಿಂದ ನೋಡಿ, ಅದು ನೀವು ಕೊಟ್ಟದ್ದು ಗೊಂಚಲು ಹೀರೆ ನೋಡಿ, ಅದರಲ್ಲಿ ಉಂಟಲ್ಲ, ಇಲ್ಲಿ ಕಾಣ್ತದೆ ನೋಡಿ, ಸಣ್ಣ ಸಣ್ಣದು ಈಗ ಆಗ್ಬೇಕಷ್ಟೇ.
ಅದೇ ಸಾವಯವದ ಪವರ್ ಆಗಿ. ಇದು ಹೀರೆ, ಹೀರೆ ನಾನು ಕೊಟ್ಟದ? ಹಾಂ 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 ಹೌದು. ನೋಡಿ ಸ್ನೇಹಿತರೆ, ನಾನು ಮೊನ್ನೆ ಗೊಂಚಲು ಹೀರೆ ಕೊಟ್ಟಿದ್ದೆ.
ಅದು ನೋಡಿ ಕೊಟ್ಟಿದ್ದು. ಹೌದು,
ಇದರ ಬೀಜ ನಿಮಗೆಲ್ಲ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಆಯ್ತು ಆಯಿತು.
ಅಲಸಂಡೆ, ಆಮೇಲೆ ಗೊಂಚಲು ಹೀರೆ, ಕೆಂಪು ಬೆಂಡೆ, ಮರ ಬೆಂಡೆ, ಈ ರೀತಿ ಬೇರೆ ಬೇರೆ ಇಲ್ಲದಿರುವಂಥ ವೆರೈಟಿಗಳೆಲ್ಲ ನನ್ನ ಹತ್ರ ಇದೆ.
ನೋಡಿ ಅಲ್ಲಿ
ಯಾವುದೇ ಬೀಜಗಳು ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸಾವಯವ ಕೃಷಿಯನ್ನು ಒಂದು ಕೈಗೆ ಎತ್ತುಕೊಳ್ಳಿ, ಸಣ್ಣ ಜಾಗದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಿಮಗೆಲ್ಲರಿಗೂ ಕೂಡ ಈ ರೀತಿಯ ಒಂದು ಸಂದೇಶಗಳನ್ನು ಕೊಡೋದೇ ಇಂಪಾರ್ಟೆಂಟ್ ಜನರಿಗೆ. ಅವರ ಹೆಲ್ತನ್ನು ಉಳಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರುವಂಥದ್ದು. ಇಲ್ಲಿಗೆಲ್ಲ ಬಂದು ಮಾಡಬೇಕಾದ್ರೆ ಅಷ್ಟು ಸುಲಭಕ್ಕಿಲ್ಲ. ಉರಿ ಅನ್ನದ ತರಕ್ಕೆ ಬರೋ ಉರಿ ಬರ್ತದೆ. ಇವರು ಕಸಿ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್. ಬೇರೆ ಬೇರೆ ಮಾವಿನ ಮರಗಳಿಗೆ ಕಸಿಯನ್ನು ಕಟ್ತಾರೆ. ಇದು ಯಾವುದು ಅಕ್ಕಿ ಕಟ್ಟಿದಿರಿ?
ಇದು ಕಸಿ ಕಟ್ಟಿದ್ದೆ, ಒಂದು 2-3 ವರ್ಷ ಆಯ್ತು ಈ ಮರಕ್ಕೆ.
ಹಾಂ ಹಾಂ, ಆಗ್ತದಲ್ಲ, ಒಳ್ಳೆ ಸಿಹಿ ಇದೆಯಾ?
ಈಗ ಆಗ್ತಾ ಉಂಟು ನೋಡಿ. ಹಾಂ, ಆಗ್ತಾ ಇದೆ, ಒಳ್ಳೆ ಸಿಹಿ ಇದೆ. ಹೌದು ನೋಡಿ, ಅಲ್ಲಿ ಅದು ಸ್ವಲ್ಪ ದೊಡ್ಡದು ಎಲ್ಲ ಆಗಿದೆ.
ಹಾಂ ಹಾಂ, ದೊಡ್ಡ ದೊಡ್ಡದಾಗಿದೆ, ತುಂಬ ದೊಡ್ಡದಾಗ್ತದಾ?
ಹೌದು, ಒಂದು ಎರಡು, ಹೌದು ಹೌದು, ಒಂದು 2-3 ಸಲ ಇದರಲ್ಲಿ ಮಾವಿನಕಾಯಿ ಆಗ್ತದೆ ವರ್ಷಕ್ಕೆ.
ಓ ಹಾಂ, 2-3 ಸಲ?
3 ಸಲ ಆಗ್ತದೆ.
ಹೌದಾ?
ಹೌದು ಹೌದು, ಲೋಕಲ್.
ಹಾಂ, ನಾಟಿಯೇ ಲೋಕಲ್ ಇದು, ಲೋಕಲ್ ಕಸಿ ಅಲ್ಲ.
ಹಾಂ, ಲೋಕಲ್. ಹೌದು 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 ಹೌದು.
ಹಾಂ, ಏನು ಹೆಸರು ಇದಕ್ಕೆ
ಹೆಸರು ಗೊತ್ತಿಲ್ಲ, ನಾವೇ ಮಾಡಿದ್ದಲ್ವ ಹಾಗೆ.
ಅಲ್ವಾ?
ಹೌದು, ಹೆಸರು ನೋಡಿ. ಇದು ಕೆಂಪು ಇರುವೆ, ಇದಕ್ಕೆ ಹುಳ ಎಲ್ಲ ಬಂದರೆ ಅದನ್ನೆಲ್ಲ ಇದೇ ಮ್ಯಾನೇಜ್ ಮಾಡ್ತವೆ, ಇದನ್ನು ತಿಂತವೆ ಅವು.
ಹಾಂ ಹಾಂ
ಈ ಇರುವೆಗಳೆಲ್ಲ ಹುಳ ಬಂದರೆ ಅದನ್ನು ಈ ಹುಳ ಇರುವೆಗಳು ತಿಂತವೆ.
ಹಾಂ
ಅದಕ್ಕೆ ಅದರದ್ದು ಸಮಸ್ಯೆ ಏನಿಲ್ಲ.
ಹಾಂ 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 ಹಾಂ, ಬಂಬು.
ಇರುವೆಗಳಿದ್ದು ಬಂಬೆಲ್ಲ ಬರ್ತದೆ, ಅದಕ್ಕೆಲ್ಲ ಇದೇ ಮ್ಯಾನೇಜ್ ಮಾಡ್ತದೆ ಅದು.
ಹಾಂ, ಇದು ಭಾರಿ ಒಂದು ಸಾಂಪ್ರದಾಯಿಕ ಮೆಥಡ್ ಇದು ಅಲ್ವಾ?
ಹೌದು, ಇದರಲ್ಲಿ ಕಟ್ಟಿದ್ದು ನೋಡಿ, ಅದು ಇದರಲ್ಲೇ ಇದೆ.
ಹಾಂ, ತುಂಬ ವರ್ಷದಿಂದ ಹಿಂದೆ ಎಲ್ಲ ನಮ್ಮ ಮನೆಯಲ್ಲಿ ಮಾಡ್ತಿದ್ದಾಗ ನಮ್ಮ ತಂದೆ ಎಲ್ಲ ಇದನ್ನು ಮಾಡ್ತಾಯಿದ್ರು.
ಹೌದು,
ಕಾಡಿಂದ ಎಲ್ಲ ತಗೊಂಬಂದು ಇದನ್ನು ಹಾಕ್ತಾಯಿದ್ರು.
ಹಾಂ,
ಈ ರೀತಿ ಶ್ರೀಧರ್ ಪೂಜಾರಿ ಅವರ ತೋಟದೆಲ್ಲ ನಾವು ನೋಡಿದ್ವಿ. ಇದನ್ನು ಯಾಕೆ ಪದೇ ಪದೇ ನಾವು ಹೆಚ್ಚು ಇದನ್ನು ಯಾಕೆ ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ತುಂಬ ತುಂಬ ದೊಡ್ಡ ಕೃಷಿಯ ಸಮಸ್ಯೆಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಎಲ್ಲ ಪ್ರಯತ್ನ ಪಡ್ಬೋದು, ಅದನ್ನು ಮಾಡ್ತೀವಿ. ಆದರೆ ಫಸ್ಟ್ ನಮ್ಮದು ಪ್ರಿಫರೆನ್ಸ್ ಇರೋದು ನಮ್ಮ ಚಾನಲ್ ಇದು. ಈ ಚಾನಲ್ ನೋಡ್ತಾ ಇದ್ರೆ ನೀವು ನಿಮ್ಮ ಮನೆಯಲ್ಲಿ ಕೈತೋಟಗಳನ್ನು ಮಾಡಬೇಕು ಅಂತ, ಅದಕ್ಕೋಸ್ಕರ ನಾವು ಇದನ್ನು ತೋರಿಸ್ತಿರೋದು.
ಹೌದು
ಹೊರಗಿನವರಿಗೆ ಇದು ಇದೆಂತ ದೊಡ್ಡ ವಿಷಯ, 4 ಮುಳ್ಳು ಸೌತೆ 4 ಕುಂಬಳಕಾಯಿ ಅಂತ ತೋರಿಸಿದ್ರು ಅಂತ ಆಗ್ಬೋದು.
ಹೌದು
ಆದರೆ ಅದೇ ಮನುಷ್ಯನನ್ನು ಉಳಿಸುವಂಥದ್ದು, ಹೌದಲ್ವ?
ಹೌದು.
ಯಾಕಂದರೆ ಕೆಮಿಕಲ್ ಹಾಕಿದರೆ ಅದು ಆಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಅದಕ್ಕೋಸ್ಕರ ಸಾವಯವ ಕೃಷಿಯನ್ನು ನಾವು ಪ್ರಮೋಟ್ ಮಾಡ್ತಿದ್ದೀವಿ. ಈ ಚಾನಲ್ ನೀವು ತುಂಬ ಸಮಯದಿಂದ ನೋಡ್ತಾ ಇದ್ದೀರಿ, ನಿಮ್ಗೆ ಏನನ್ಸುತ್ತೆ ಈ ಚಾನಲ್ ನೋಡಿದಾಗ?
ನೋಡ್ತಾ ಇದ್ದೇನೆ. ಹೌದು. ತುಂಬ ಖುಷಿ ಅನಿಸ್ತದೆ. ಮತ್ತೆ ಈ ನೀವು ಇಷ್ಟೆಲ್ಲ ಹಗಲು ರಾತ್ರಿ ಅಂತೆಲ್ಲ ಓಡಾಡಿ ಇದೆಲ್ಲ ವಿಡಿಯೋ ಎಲ್ಲ ಮಾಡಿ ಜನರಿಗೆಲ್ಲ ತಿಳಿಸ್ತಿದ್ದೀರಲ್ವ, ನಿಮಗೆ ನಮ್ಮ ಕಡೆಯಿಂದ ಎಲ್ಲ Sampoorna Sahaja Krishi ಮತ್ತು ನಿಮಗೆ ಎಲ್ಲ ನಮ್ಮೆಲ್ಲರ ಕಡೆಯಿಂದ ನಿಮಗೆ ತುಂಬ ತುಂಬ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಅಮೂಲ್ಯವಾಗಿರುವಂಥ ಸಮಯವನ್ನು ಕೊಟ್ಟಿದ್ದೀರಿ ನೀವು, ಅದಕ್ಕೋಸ್ಕರ ನೀವು ಈ ಚಾನಲ್ನ ಯಾರು ನೋಡ್ತಿದ್ದೀರಿ, ಈ ರೀತಿ ಕೃಷಿ ಮಾಡುವಂಥವ್ರಿಗೆ, ಮನೆಯಲ್ಲಿ ಗೃಹಿಣಿಯರಿಗೆ ಹೂ ಗಿಡಗಳನ್ನು ನೆಡ್ತಾ ಇದ್ದೀರಲ್ಲ, ನೀವೆಲ್ಲರೂ ಕೂಡ ಒಂದು 10-15 ಹೂ ಗಿಡಗಳು ನೆಡ್ತಾ, ಒಂದು 5 ತರಕಾರಿ ಗಿಡ ನೆಡಿ. ಹೂ ಗಿಡ ನಮ್ಮನ್ನು ಉಳಿಸುವುದಿಲ್ಲ, ಅದೇನು ನಾವು ತಿನ್ಲಿಕ್ಕೆ ಆಗುದಿಲ್ಲ. ಆದರೆ ತರಕಾರಿ ಕೃಷಿ ಇದೆಲ್ಲ ಅದನ್ನು ನಮ್ಮನ್ನು ಉಳಿಸ್ತದೆ, ಹೌದಲ್ವಾ?
ಹೌದೌದು ಹೌದು ಹೌದು ಹೌದು, ಉಳಿಸ್ತದೆ. ಹೌದೌದು
ಲಾಸ್ಟಿಗೆ ಹೂ ಚೆನ್ನಾಗಿಡ್ಬೇಕಾದ್ರೆ ನಾವು ಚೆನ್ನಾಗಿರ್ಬೇಕು, ಹೂ ತಲೆಗಿಡ್ಬೇಕು, ದೇವ್ರಿಗೆ ಇಡ್ಬೇಕಾದ್ರೆ, ಹೌದಲ್ವಾ?
ಹೌದು ಹೌದು.
ನಾವು ಆಸ್ಪತ್ರೆಗೆ ಮಲಗಿದ್ರೆ ಆಗ್ತದಾ?
ಹೌದಿಲ್ಲ, ಹೌದು.
ಆಗುದಿಲ್ಲ. ಅದಕ್ಕೆ ಫಸ್ಟ್ ನಮ್ಮ ಆರೋಗ್ಯನ ಸರಿ ಮಾಡೋದಕ್ಕೋಸ್ಕರ ಯಾರು ಹೂ ಗಿಡಗಳನ್ನು ಮಾಡ್ತಾಯಿದ್ದೀರಿ ಅದರ ಕಡೆಗೆ. ನಾನು ಮೊನ್ನೆ ಒಂದು ಚೆಂಡು ಹೂವಿದ್ದೊಂದು ಫೋಟೋ ಹಾಕಿದೆ. ತುಂಬ ಜನ ಹೆಂಗಸರುಗಳೆಲ್ಲ ಮೆಸೇಜ್ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ನನಗೆಲ್ಲ ಅದು ಕೊಡಿ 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 ಅಂತ ಹೇಳಿ. ಈ ಕೃಷಿದು ಇಷ್ಟ ಹಾಕುವಾಗ ಯಾರ್ದು ಸುದ್ದಿ ಇಲ್ಲ, ಅರ್ಥ ಆಯ್ತು ನಿಮ್ಗೆ?
ಸುದ್ದಿ ಇಲ್ಲ.
ನಿಜವಾಗ್ಲೂ ಇದು ಉಳಿಸುವಂಥದ್ದು, ಹೌದಲ್ವಾ?
ಹೌದು, ಇದು ಇದು ಉಳಿಸುವಂತದ್ದು. ಹೌದೌದು.
ಇದನ್ನು ಚಂದ ಮಾಡಿದರೆ ಹೂವನ್ನು ನಮ್ಮ ಶುಭ ಕಾರ್ಯಕ್ಕೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ, ಹೌದಲ್ವಾ?
ಒಂದು 2-3 ಗಿಡ ಒಂದೊಂದು ಬಗೆದು ಇದ್ರೆ ಸಾಕಾಗ್ತದೆ, ಸಾಕಾಗ್ತದೆ.
ಸಾಕಾಗ್ತದೆ ಸಾಧಾರಣ ಒಂದು ವಾರದಲ್ಲಿ ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ ಅಲ್ಲ?
ಹಾ, ಸಾಕಾಗ್ತದೆ. ಆಗ್ತದೆ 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 ಆಗ್ತದೆ.
ಆಮೇಲೆ ಮತ್ತೆ ವಾರದಲ್ಲಿ ಸಾವಯವ ಮೀನು ತರ್ತೀರಲ್ಲ <laughs> ಸಮುದ್ರದಿಂದ.
ಹೌದು.
ಓಕೆ, ಧನ್ಯವಾದಗಳು. ಈ ರೀತಿ ಒಂದು ನೋಡಿದ್ರಿ, ತುಂಬ ಚೆನ್ನಾಗಿ ನೀವೆಲ್ಲ ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. Thank you.